ನಮಸ್ಕಾರ ರೈತ ಮಿತ್ರರೇ, ಬನ್ನಿ ಈ ಒಂದು ವಿಡಿಯೋದಲ್ಲಿ johndeere 5039D tractor ಮಾರಾಟಕ್ಕಿರುವಂಥದ್ದು. ನೀವು ಇನ್ನೂ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಣೆ ಮಾಡುತ್ತಿದ್ದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ರೈತ ಬಾಂಧವರೇ. ಬನ್ನಿ ರೈತ ಮಿತ್ರರೇ, ಈ ಒಂದು ಟ್ರ್ಯಾಕ್ಟರ್ನ ಸಂಪೂರ್ಣವಾದ ಮಾರಾಟದ ಮಾಹಿತಿಯನ್ನು ನೋಡುತ್ತಾ ಹೋಗೋಣ. ಈಗೇನು ವಿಡಿಯೋದಲ್ಲಿ ನೋಡುತ್ತಿರುವ ರೈತ ಮಿತ್ರರೇ, ಟ್ರ್ಯಾಕ್ಟರ್ ಇದು johndeere 5039D ಅಂತ ಗಾಡಿ. ಈ ಒಂದು ಗಾಡಿ ಮಾಡಲ್ 2022. ಒಂದು ಗಾಡಿ ಏನಪ್ಪ ಅಂದ್ರೆ ಮಾಡಲ್ 2022 ಇದೆ. ಈ ಒಂದು ಗಾಡಿ 5039. ಈ ಒಂದು ಗಾಡಿ 41 HP horse ಪವರನ್ನು ಹೊಂದಿದೆ. ಈ ಒಂದು ಗಾಡಿ ಶೋರೂಮ್ ಕಂಡೀಷನಲ್ಲಿ ಹೊಂದಿದೆ. ಕೇವಲ ಬರೀ ಕಮ್ಮಿ ಏನಂದರೆ 849 ಗಂಟೆ ಮಾತ್ರ ರನ್ನಿಂಗ್ ಆಗಿರೋದು. ಈ ಒಂದು ಗಾಡಿ ಪವರ್ ಸ್ಟೇರಿಂಗ್ ವಿತ್ ಆಯಿಲ್ ಬ್ರೇಕನ್ನು ಹೊಂದಿದೆ. ಕೃಷಿಗೆ ಮತ್ತು ಬಾಡಿಗೆ ಹೊಡೆಯೋದಕ್ಕೆ ಒಳ್ಳೆ ಗಾಡಿ ಮೈಲೇಜ್ ಕೊಡುವ ಟ್ರ್ಯಾಕ್ಟರ್ ಇದಾಗಿದೆ. ಈ ಒಂದು ಗಾಡಿ ಓನರ್ ಬಂದು ಈಗ ಫಸ್ಟ್ನೇ ಓನರಲ್ಲಿ ರನ್ನಿಂಗ್ ಇದೆ. ಈಗೇನು ನೋಡ್ತಿದ್ದೀರೋ ರೈತ ಬಾಂಧವರೇ, ಇದೇ ಟ್ರ್ಯಾಕ್ಟರ್ ಈಗ ಫಸ್ಟ್ನೇ ಓನರಲ್ಲಿ ರನ್ನಿಂಗ್ ಇದೆ. ಈ ಟೈರ್ ನೋಡ್ಬೋದು, ನಾಲ್ಕು ಟೈರ್ ಫುಲ್ಲು ಕೇಸಿಂಗ್ ಫುಲ್ ಇವೆ ಟೈರು. ಒಂದು ಗಾಡಿ ಗುಡ್ ಕಂಡೀಷನ್ ಮತ್ತು ಸಿಂಗಲ್ ಓನರ್ ಇದೆ. ಈ ಒಂದು ಗಾಡಿ ಏನಪ್ಪ ಅಂದರೆ ಟ್ರಾಲರ್ ಇಂಜಿನ್ ಅಟ್ಯಾಚ್ ಬುಕ್ಕನ್ನು ಒಳಗೊಂಡಿದೆ. ಟ್ರಾಲರ್ ಇಂಜಿನ್ ಅಟ್ಯಾಚ್ ಬುಕ್ಕನ್ನು ಒಳಗೊಂಡಿದೆ. ಈ ಒಂದು ಗಾಡಿಯ ಬೆಲೆ ಬಂದು ಮಾಲೀಕರು 5,95,000 ಹೇಳುತ್ತಿದ್ದಾರೆ. ಕುಳಿತುಕೊಂಡು ಮಾತನಾಡುವಾಗ ಹೆಚ್ಚು ಕಡಿಮೆ ಮಾಡಿಕೊಡುತ್ತೇನೆಂದು ಮಾಲೀಕರು ಹೇಳಿದ್ದಾರೆ. ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋ ಟೈಟಲ್ ಕೆಳಗಡೆ ಮಾಲೀಕರ ನಂಬರನ್ನು ಹಾಕಿರ್ತೇನೆ, ಕಾಲ್ ಮಾಡಿ ಖರೀದಿ ಮಾಡಿ ರೈತ ಬಾಂಧವರೇ. ಹಾಗೂ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.